ಸ್ನೇಹಿತರೆ, ಈ ದಿನ ವಾಚಶ್ವಿನಿಯಲ್ಲಿ ನಾನು ತಿಳಿಸ್ಕೊಡ್ತಾ ಇರುವಂತಹ ವಿಶೇಷ ಆರೋಗ್ಯದ ಮಾಹಿತಿ ಚಿಕ್ಕ ಎಳೆ ಮಗುವಿಗೆ ಹುಟ್ಟಿದ ದಿನದಿಂದಲೇ ಕೆಲವೊಂದು ಮಕ್ಕಳಿಗೆ ಈ ಕಣ್ಣಿನಲ್ಲಿ ಬಿಳಿ ದ್ರವ, ಪಿಸಿರೆ ಅಂತ ಹೇಳ್ತೇವೆ, ಅದು ಜಿನುಗ್ತಾ ಇರತ್ತೆ, ಮತ್ತೆ ಮತ್ತೆ ಬರ್ತಾ ಇರತ್ತೆ. ಎರಡು ಮೂರು ತಿಂಗಳಲ್ಲೂ, ನಾಲ್ಕು ಐದನೇ ತಿಂಗಳಲ್ಲೂ, ಆರನೇ ತಿಂಗಳಲ್ಲೂ ಕೂಡ ಹೀಗೆ ದಿನವೂ ಕೂಡ ಪಿಸಿರೆ, ಆ ಕಣ್ಣಿನ ಬಿಳಿಯ ದ್ರವ ಬೀಳ್ತಾ ಇರತ್ತೆ, ಬರ್ತಾ ಇರತ್ತೆ, ಹೊರಭಾಗಕ್ಕೆ ಕಾಣಿಸ್ಕೊಳ್ತಾ ಇರತ್ತೆ. ಇದಕ್ಕೆ ಏನ್ ಕಾರಣ ಅಂತ ಹೇಳಿದ್ರೆ, ಮೊದಲನೇದಾಗಿ ದೇಹದ ಉಷ್ಣತೆ ಹೆಚ್ಚಾಗಿದ್ದಾಗ ಹೀಗೆ ಕಣ್ಣಿನ ಆ ಬಿಳಿಯ ದ್ರವ ಪಿಸಿರೆ ಅನ್ನುವಂಥದ್ದು ಹೊರಭಾಗಕ್ಕೆ ಬರ್ತಾನೇ ಇರತ್ತೆ ಉಷ್ಣತೆ ಜಾಸ್ತಿ ಆದಾಗ. ಈ ಎಳೆ ಮಕ್ಕಳಿಗೆ ಮನೆಯಲ್ಲಿ ಚೆನ್ನಾಗಿ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಮಸಾಜ್ ಮಾಡ್ತಾರೆ. ಆ ಮಸಾಜ್ ಮಾಡಬೇಕಾದ್ರೆ ಆ ಎಣ್ಣೆ ಕಣ್ಣಲ್ಲಿ ಇಳಿದಾಗ ಆ ಕಣ್ಣನ್ನು ಕೂಡ ಉಜ್ಜಿಬಿಡ್ತಾರೆ. ಈ ರೀತಿ ಮನೆಯ ಹಿರಿಯರು ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಕಣ್ಣಿಗೆ ಹೀಗೆ ಮಸಾಜ್ ಮಾಡಿದಾಗ ಕೂಡ ದಿನವೂ ಈ ರೀತಿಯಾಗಿ ಕಣ್ಣಿನ ಪಿಸಿರೆ ಹೊರಭಾಗಕ್ಕೆ ಮಕ್ಕಳದು ಬರ್ತಾ ಇರತ್ತೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಯಾವ ನವಜಾತ ಶಿಶುವಿನ ತಾಯಂದ್ರು ಕೂಡ ಈ ಉಷ್ಣವಾಗಿರುವಂತಹ ಆಹಾರವನ್ನ ಸೇವಿಸುವ ಅಗತ್ಯ ಇರಲ್ಲ. ಬಾಣಂತಿಯ ಬಾಣಂತನ ಅಂತ ಹೇಳ್ಬಿಟ್ಟು ಬಾಣಂತಿಯರಿಗೆ ಮಾಡುವಂತಹ ಉಷ್ಣದ ಆಹಾರಗಳನ್ನ ಸೇವಿಸುವ ಅಗತ್ಯ ಇರಲ್ಲ. ಯಾಕೆ ಅಂತ ಹೇಳಿದ್ರೆ ಮನೆಯಲ್ಲಿ ಬಾಣಂತನ ಯಾರ್ದೂ ಆಗಲ್ಲ, ಆಸ್ಪತ್ರೆಯಲ್ಲೇ ಆಗಿರೋದ್ರಿಂದ ಗರ್ಭಕೋಶ ಒಣಗಿಸುವ ಕ್ರಿಯೆಯಿಂದ ಹಿಡಿದು ಬೇಗ ತಾಯಂದ್ರು ಆರೋಗ್ಯವಾಗ್ಲಿಕ್ಕೆ ಬೇಕಾಗಿರುವಂತಹ ಮೆಡಿಸಿನ್ನು ಮತ್ತೆ ಶಸ್ತ್ರಚಿಕಿತ್ಸೆ ಎಲ್ಲ ಆಗಿರೋದ್ರಿಂದ ಮನೆಯಲ್ಲಿ ಹೆಚ್ಚಿನ ಬಾಣಂತನದ ಔಷಧಿಗಳನ್ನ ಮಾಡ್ಕೊಳ್ಬಾರ್ದು. ಸಹಜವಾಗಿ ಸಮತೋಲನ ಆಹಾರವನ್ನ ಸೇವಿಸಬೇಕು. ಇದರಿಂದ ಎದೆಯ ಹಾಲು ಮಗುವಿಗೆ ಏನಾಗತ್ತೆ, ಉಷ್ಣಕಾರಿಯಾಗಿ ಸಿಗೋದಿಲ್ಲ. ಆದ್ರಿಂದ ಮಗುವಿಗೆ ಆ ಬಿಳಿ ದ್ರವ ಕಣ್ಣಲ್ಲಿ ಜಿನುಗೋದು ಆಗೋದಿಲ್ಲ. ಮತ್ತು ಕೆಲವು ಮಕ್ಕಳಿಗೆ ಏನಾಗತ್ತೆ ಅಂತ ಹೇಳಿದ್ರೆ, ಈ ಪೌಡರ್ ಹುಟ್ಟಿದ ಕೂಡಲೇ ಚಂದ ಕಾಣಿಸ್ಬಿಡ್ಬೇಕು ಮಗು ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಏನ್ ಮಾಡ್ತಾರೆ, ಹಿಂಗೆ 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 ಏನ್ ಮಾಡ್ತಾರೆ, ರಬ್ ಮಾಡ್ಬಿಡ್ತಾರೆ. ಆ ಪೌಡರು ಹೀಗೆ ಕಣ್ಣಲ್ಲಿ ಹೋಗ್ಬಿಟ್ಟು ಕೂತಾಗ ಕಸದ ರೀತಿಯಲ್ಲಿ ಅದು ಇನ್ಫೆಕ್ಷನ್ ತರ ಆಗಿದ್ರೆ ಮಗುವಿಗೆ, ಅವಾಗ ಕೂಡ ಕಣ್ಣಿನ ಪಿಸಿರೆ ಮಗುವಿಗೆ ದಿನನಿತ್ಯ ಜಿನುಗ್ತಾ ಇರತ್ತೆ, ಹೊರಗಡೆ ಕಾಣಿಸ್ಕೊಳ್ತಾ ಇರತ್ತೆ. ಜೊತೆಯಲ್ಲಿ ಮಗುವಿಗೆ ಈ ಕಣ್ಣಿನ ಕೊಳವೆಗಳು ಅಂತ ಇರತ್ತೆ, ನೀರಿನ ಅಂಶ ಹೊರಭಾಗಕ್ಕೆ ಬರುವಂಥದ್ದು, ಅದು ಕೂಡ ಎಲ್ಲಾದ್ರೂ ಬ್ಲಾಕ್ ಆಗಿದ್ರೆ ಅವಾಗ ಕೂಡ ಈ ರೀತಿ ಬಿಳಿ ಪಿಸಿರೆ ಅನ್ನುವಂಥದ್ದು ಕಾಣಿಸ್ಕೊಳ್ಳತ್ತೆ. ಆಮೇಲೆ ಇನ್ನೂ ಮುಖ್ಯವಾಗಿ ಕೆಲವು ಮಕ್ಕಳಿಗೆ ಈ ತಲೆಗೆ ಹಾಕುವಂತಹ, ಆಮೇಲೆ ಮೈಗೆ ಹಾಕುವ ಶಾಂಪುಗಳಿರತ್ತಲ್ಲ, ಅವುಗಳು ಅಲರ್ಜಿ ಆದಾಗ ಕೂಡ ಅದು ಕಣ್ಣಿಗೆ ಬಿದ್ದರೆ ಆಗ ಕೂಡ ಕಣ್ಣಿನ ಪಿಸಿರೆ ಕಾಣಿಸ್ಕೊಳತ್ತೆ. ಜೊತೆಯಲ್ಲಿ ನೀವು ಕಾಡಿಗೆ ಚಂದ ಮಗು ಕಾಣಬೇಕು, ಕಣ್ಣಾಗಬಾರ್ದು ಮಗುವಿಗೆ ಅಂತ ಹೇಳ್ಬಿಟ್ಟು ಹುಬ್ಬಿಗೆ ಕಣ್ಣಿಗೆ ರಾಡಿ ಆಗುವ ಹಾಗೆ ಹಚ್ಚಿದ್ರೆ ಆ ಕಣ್ಣಿನ ಕಾಡಿಗೆ ಕೂಡ ಕೆಲವೊಮ್ಮೆ ಕೆಲವು ಮಕ್ಕಳಿಗೆ ಅಲರ್ಜಿ ಆಗ್ಬಿಟ್ಟು ಕಣ್ಣು ನೀರು ಕೂಡ ಜಿನ್ಗತ್ತೆ, ಜೊತೆಯಲ್ಲಿ ಕಣ್ಣು ಕೆಂಪು ಕೂಡ ಆಗತ್ತೆ, ಜೊತೆಯಲ್ಲಿ ಕಣ್ಣಿನ ಆ ಪಿಸಿರೆ ಅನ್ನುವಂಥದ್ದು ಹೊರಭಾಗಕ್ಕೆ ಬೀಳ್ತಾ ಇರೋದು ನಿಮಗೆ ಕಾಣಿಸ್ಕೊಳ್ಳತ್ತೆ. ಹೆಚ್ಚಾಗಿ ಎಲ್ಲಾದರೂ ಮಗು ಮಗುವಿನ ಉಗುರುಗಳಿರತ್ತೆ, ಅವು ಕೆಲವೊಮ್ಮೆ ಏನು ಮಾಡ್ತವೆ ಅಂದರೆ ಆ ಮಕ್ಳಿಗೆ ಎಲ್ಲಿ ಏನು ಮಾಡ್ಕೋಬೇಕು ಅವೆಲ್ಲ ಗೊತ್ತಾಗಲ್ಲ, ಹಿಂಗೆ ಹಿಂಗೆ ಒಡ್ಕೊಳ್ತಾ ಇರ್ತವೆ ಮಕ್ಕಳು. ಕೆಲವೊಮ್ಮೆ ಸೂಕ್ಷ್ಮ ನೀವು ಗಮನಿಸದೇ ಇದ್ದಾಗ ಅದರ ಉಗುರು ಅದರ ಕಣ್ಣಿಗೆ ತಾಗ್ದಾಗ್ಲೂ, ಎಲ್ಲೋ ಈ ಸೈಡಲ್ಲೋ ಈ ಸೈಡಲ್ಲೋ ತಾಗ್ದಾಗ್ಲೂ ಕೂಡ ಕಣ್ಣು ನೋವಾಗಿ ಒಳಭಾಗದಿಂದ ಇನ್ಫೆಕ್ಷನ್ ಆದಾಗ ಆದರೆ ಆಗ ಕೂಡ ಪಿಸಿರೆ ಕಣ್ಣಿನಿಂದ ಜಿನ್ಗತ್ತೆ. ಇಷ್ಟೆಲ್ಲ ಬಹಳ ಸೂಕ್ಷ್ಮ ಸೂಕ್ಷ್ಮ ವಿಷಯಗಳಿರತ್ತೆ, ಅದನ್ನು ತಾಯಿಯಾದವಳು ಗಮನಿಸಬೇಕಾಗತ್ತೆ. ಯಾವುದರಿಂದ ಅಂತ ಅಂದ್ಕೊಂಡು ಸ್ವಲ್ಪ ಸಮಯದ ಕಾಲ ಅದನ್ನು ಅವಾಯ್ಡ್ ಮಾಡಿ ನೋಡಿದಾಗ ಹೌದಾ, ಈ ರೀತಿ ಆಗಿದೆಯಾ, ಈ ರೀತಿ ಆಗಿದೆಯಾ ಅಂತ ಗಮನಿಸ್ಕೊಂಡು ಅವುಗಳನ್ನು ಸ್ವಲ್ಪ ಸಮಯದ ಕಾಲ ಜಾಗ್ರತೆಯಿಂದ ದೂರ ಇಡಬೇಕಾಗತ್ತೆ. ಜೊತೆಯಲ್ಲಿ ಮತ್ತು ಕೆಲವು ಬಾರಿ ಮನೆಯಲ್ಲಿ ಫ್ಯಾನ್ ಹಾಕಿರ್ತಾರೆ ಮಗುವಿನ ಹತ್ರ, ಆ ಗಾಳಿ ಕಣ್ಣಿಗೆ ಹೊಡೆಯೋದ್ರಿಂದ ಕೂಡ ಕೆಲವೊಮ್ಮೆ ಮಗುವಿನ ಕಣ್ಣೊಳಗಡೆ ಇನ್ಫೆಕ್ಷನ್ ಆದರೆ ಈ ರೀತಿ ದಿನವೂ ಪಿಸಿರೆ ಕಣ್ಣಲ್ಲಿ ಕಾಣಿಸ್ಕೊಳ್ಳತ್ತೆ. ಇದನ್ನು ಕೂಡ ಸೂಕ್ಷ್ಮವನ್ನು ನೀವು ಗಮನಿಸಬೇಕು. ಆಮೇಲೆ ಇದಕ್ಕೆ ಏನು ಮನೆ ಮದ್ದು ಅಂತ ಹೇಳಿದ್ರೆ, ಈ ಉಷ್ಣ ದೇಹದ ಉಷ್ಣದಿಂದ ಪಿಸಿರೆ ಬಂದಾಗ ತಾಯಿಯ ಎದೆ ಹಾಲನ್ನೇ ಕಣ್ಣಿಗೆ ದಿನದಲ್ಲಿ ಮೂರು ಹೊತ್ತು ಬಿಟ್ಬಿಟ್ರೆ ಕಣ್ಣು ಸಂಪೂರ್ಣ ಆರೋಗ್ಯವಾಗತ್ತೆ. ಆಮೇಲೆ ತಾಯಿ ಆಹಾರವನ್ನ ಸಮತೋಲನ ಮಾಡ್ಕೊಳ್ಳೋದು ಕಾಯ್ಕೊಳ್ಬೇಕಾಗತ್ತೆ, ಆಯ್ತಾ? ಆ ನಂತರ ಬೇರೆ ಇನ್ಫೆಕ್ಷನ್ನು, ಅಲರ್ಜಿ ಇಂಥದ್ದೆಲ್ಲ ಆಗ್ತಾ ಇದೆ ಅಂತ ಹೇಳಿದ್ರೆ ಒಳ್ಳೆಯ ಹತ್ತಿ ಅಥವಾ ಕಾಟನ್ ಬಟ್ಟೆಯಿಂದ ಬಿಸಿ ಬಿಸಿ ನೀರು, ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಇರುವಂತಹ ಬಿಸಿ ನೀರಲ್ಲಿ ಬಟ್ಟೆಯನ್ನ ಅದ್ಬಿಟ್ಟು ಮಗುವಿಗೆ ಸ್ವಲ್ಪ ಕಣ್ಮೇಲೆ ಹೀಗಿಟ್ಬಿಟ್ಟು ಒಂಚೂರು ಶಾಖದ ಹಾಗೆ ಕೊಡಬೇಕು. ಆ ರೀತಿ ಬಿಸಿ ನೀರಿನ ಬಟ್ಟೆ ಅಥವಾ ಹತ್ತಿಯ ಬಟ್ಟೆ, ಬಿಸಿ ನೀರು ಅಂದರೆ ತುಂಬ ಬಿಸಿ ಮಾಡಿ ಕೊಡಬಾರ್ದು, ನಿಮ್ಮ ಕೈಗೆ ಹದ ಹದವಾಗಿರುವಂತಹ ಬಿಸಿ ಬಟ್ಟೆಯ ನೀರಿನ ಶಾಖವನ್ನು ಕಣ್ಣಿಗೆ ಇಟ್ಬಿಟ್ಟು ಸ್ವಲ್ಪ ಹೊತ್ತಿಗೆ ರಬ್ ರಬ್ ಮಾಡೋದು ಬೇಡ, ಜಸ್ಟು ಇಟ್ಟು ತೆಗೆದ್ರೆ ಒಂದು ದಿನದಲ್ಲಿ ಒಂದು ಮೂರ್ನಾಲ್ಕು ಸತಿ ಈ ರೀತಿ ಮಾಡಿದರೆ ಬೇರೆ ಅಲರ್ಜಿ ಅಥವಾ ಇನ್ಫೆಕ್ಷನ್ನಿಂದ ಮಗುವಿಗೆ ಸಮಸ್ಯೆ ಕಾಣಿಸ್ಕೊಂಡ್ರೆ, ಆ ಪಿಸಿರೆ ಬರ್ತಾ ಇರೋದು ಕಾಣಿಸ್ಕೊಂಡ್ರೆ, ಏನು ಕಣ್ಣಿನ ಮಡ್ಡು ಅಂತ ಹೇಳ್ತೇವೆ ಅದು ಕಾಣಿಸ್ಕೊಂಡ್ರೆ ಇದೆಲ್ಲ ಸಣ್ಣ ಸಣ್ಣ ಉಪಶಮನಗಳನ್ನ ಮನೆ ಮದ್ದಿನಲ್ಲಿ ಮಾಡಿಕೊಂಡು ಬಳಸಿದ್ರೆ ಮಗು ಆರೋಗ್ಯವಾಗಿರತ್ತೆ, ತಾಯಿಗೆ ಟೆನ್ಷನ್ ಇರೋದಿಲ್ಲ. ಸರಿ, ಈ ರೀತಿಯಾಗಿ ಬಿಸಿ ನೀರಿನ ಶಾಖ ಕೊಡೋದ್ರ ಮೂಲಕ ಮಗುವಿನ ಈ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳೋದು. ಆನಂತರ ಅಲರ್ಜಿ ಕಾರಕವಾಗಿರುವಂತಹ ವಸ್ತುಗಳನ್ನ ಆದಷ್ಟು ಮಗುವಿನಿಂದ ಕಣ್ಣಿಗೆ ಇನ್ಫೆಕ್ಷನ್ ಆಗುವಂತಹ ವಸ್ತುವನ್ನ ದೂರ ಇಡೋದು ವಾಸಿ. ಕಾಡಿಗೆ ಹಚ್ಚಲೇಬೇಕು, ಪೌಡ್ರ್ ಹಾಕಲೇಬೇಕು ಅಂತ ನಿಯಮ ಇಲ್ಲ. ಅಲರ್ಜಿ ಅದರಿಂದ ಆಗ್ತಾ ಇದೆ ಅಂತ ಹೇಳಿದ್ರೆ ಆರೋಗ್ಯಕರವಾಗಿರುವಂತಹ ಮಕ್ಕಳಿಗೂ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವ ಮಕ್ಕಳಿಗೂ ವ್ಯತ್ಯಾಸ ಇರತ್ತೆ. ಕಣ್ಣು ಬಹಳ ಸೂಕ್ಷ್ಮ, ಅದರಿಂದ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡು ಮಗುವಿನ ನಗುವಿಗೆ ಕಾರಣರಾಗಿ ತಾಯಂದ್ರು ಕೂಡ ನಗ್ತಾ ಇರಿ. ಈ ಒಂದು ಸಮಸ್ಯೆ ಬಹಳ ತಾಯಂದ್ರಿಗೆ ಕಾಡತ್ತೆ. ಅದಕ್ಕೋಸ್ಕರ ಹೆದರ್ಕೊಂಡು ಡಾಕ್ಟರ್ ಬಳಿ ತಕ್ಷಣ ಓಡಿ ಹೋಗುವ ಅವಶ್ಯಕತೆ ಸಾಮಾನ್ಯವಾಗಿ ಆರೋಗ್ಯವಾಗಿರುವಂತಹ ಮಗುವಿನ ವಿಷಯದಲ್ಲಿ ಇರಲ್ಲ. ಸರಿ, ಸಣ್ಣ ಪುಟ್ಟ ಸಮಸ್ಯೆಗಳಿಗೆಲ್ಲ ಬಹಳ ತಲೆಬಿಸಿ ಮಾಡಿಕೊಂಡು ಟೆನ್ಷನ್ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇರಲ್ಲ. ಸಹಜವಾಗಿ ಮನೆಯಲ್ಲಿಯೇ ಇರುವಂತಹ ಸಣ್ಣ ಪುಟ್ಟ ಮನೆಯ ಮದ್ದುಗಳನ್ನು ಬಳಸ್ಕೊಂಡು ಮಕ್ಕಳ ಆರೋಗ್ಯವನ್ನ ಖಂಡಿತವಾಗಿಯೂ ಕಾಪಾಡ್ಕೊಳ್ಬೋದು. ಒಂದೊಂದೇ ಮಗು ಇದೆ ಅಂತ ಹೇಳ್ಬಿಟ್ಟು ಗಾಬರಿಯಾಗಿ ವೈದ್ಯರ ಬಳಿ ಹೋಗಿ ಡ್ರಾಪ್ಸ್ಗಳನ್ನು ಹಾಕೋದು, ಅದು ಮಾಡೋದು, ಇದು ಮಾಡೋದು ಮಾಡುವ ಅವಶ್ಯಕತೆ ಇರಲ್ಲ. ಹಣ ಇದ್ದವರಿಗೆ ಬಿಡಿ, ಹಣ ಇಲ್ಲದೆ ಇರುವವರು ಖಂಡಿತವಾಗಿಯೂ ಈ ಸಣ್ಣ ಪುಟ್ಟ ಮನೆಯ ಮನೆಮದ್ದುಗಳನ್ನು ಬಳಸ್ಕೊಳ್ಳಿ. ತಾಯಂದಿರು ನೆಮ್ಮದಿಯಾಗಿರಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ಈ ಒಂದು ಆರೋಗ್ಯದ ಮಾಹಿತಿಯನ್ನ ನಿಮಗೆ ತಲುಪಿಸ್ತಾ ಇದ್ದೇನೆ. ಬಹಳಷ್ಟು ಮಗು ಮತ್ತೆ ತಾಯಿಗೆ ಸಂಬಂಧಿಸಿದ ಪುಟ್ಟ ಪುಟ್ಟ ವಿಡಿಯೋಗಳು ಈಗಾಗಲೇ ವಾಚಶ್ವಿನಿಯಲ್ಲಿ ಹಾಕಿದ್ದೇನೆ. ಅದನ್ನು ಕೂಡ ನೀವು ಗಮನಿಸಿ. ಬಹಳ ಅಮೂಲ್ಯವಾಗಿರುವಂತಹ ವಿಷಯಗಳಿದೆ, ಸೂಕ್ಷ್ಮ ಆಗಿರುವಂತಹ ಮಾಹಿತಿ ಅವುಗಳಲ್ಲಿ ಇದೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಬಳಸ್ಕೊಳ್ಳಿ. ಧನ್ಯವಾದಗಳು.